ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಒಂದು ತಿಂಗಳ ಕಾಲ ಕಾರ್ತಿಕ ಮಾಸ ಇರಲಿದೆ. ಈ ಮಾಸದಲ್ಲಿ ಶಿವ ಮತ್ತು ವಿಷ್ಣುವಿನ ಆರಾಧನೆ ಮಾಡಲಾಗುವುದು. ಅತ್ಯಂತ ಪುಣ್ಯದ ಮಾಸ ಇದಾಗಿದೆ ಎಂದು ಹಿಂದೂ ಧರ್ಮದಲ್ಲಿ ನಂಬಲಾಗಿದೆ. ಕಾರ್ತಿಕ ಮಾಸದಲ್ಲಿ ಪ್ರತಿನಿತ್ಯ ತುಳಸಿ ಕಟ್ಟೆಯ ಮುಂದೆ ಸೂರ್ಯಾಸ್ತಕ್ಕೂ ಮುನ್ನ ದೀಪ ಹಚ್ಚಿಡಬೇಕು. ಇನ್ನು ಕಾರ್ತಿಕ ಮಾಸದಲ್ಲಿ ಈ ರೀತಿ ದೀಪ ಹಚ್ಚಿಡುವುದರಿಂದ ಹಿಂದಿನ ಪಾಪ ಮತ್ತು ತಪ್ಪುಗಳಿಂದ ಮುಕ್ತಿ ಪಡೆಯಬಹುದು ಎಂಬ ನಂಬಿಕೆ ಇದೆ. ಇದರ ಜೊತೆಗೆ ಕಾರ್ತಿಕ ಮಾಸದಲ್ಲಿ ದೀಪ ಹಚ್ಚಿಡುವುದರ ಹಿಂದೆ ಮತ್ತೊಂದು ಉದ್ದೇಶ ಕೂಡ ಇದೆ. 2025 ಅಕ್ಟೋಬರ್ 22ರಿಂದ ಕಾರ್ತಿಕ ಮಾಸ ಪ್ರಾರಂಭವಾಗಲಿದೆ. ಕಾರ್ತಿಕ ಮಾಸದಲ್ಲಿ ಮಾಡುವ ದೀಪಾರಾಧನೆಗೆ ಹೆಚ್ಚಿನ ಪ್ರಾಮುಖ್ಯತೆ ಇದೆ. ಆದ್ದರಿಂದ ಈ ತಿಂಗಳ ಪೂರ್ತಿ ಭಕ್ತರು ಬಹಳ ನಿಷ್ಠೆಯಿಂದ ದೀಪಾರಾಧನೆಯನ್ನು ಮಾಡ್ತಾರೆ. ಆದರೆ ಕಾರ್ತಿಕ ಮಾಸದಲ್ಲಿ ದೀಪಾರಾಧನೆ ಮಾಡುವಾಗ ಆ ದೀಪದ ಕೆಳಗೆ ಈ ಎಲೆಯನ್ನು ಇಟ್ಟರೆ ಸಾಕು, ಪರಮೇಶ್ವರನ ಅನುಗ್ರಹ ಲಭಿಸುತ್ತದೆ. ಕಾರ್ತಿಕ ಮಾಸದಲ್ಲಿ ಈ ಎಲೆಯ ಮೇಲೆ ದೀಪವನ್ನಿಟ್ಟರೆ ಬಡವನು ಕೂಡ ಕೋಟ್ಯಾಧಿಪತಿಯಾಗುತ್ತಾನೆ ಎಂದು ಶಾಸ್ತ್ರ ಹೇಳುತ್ತದೆ. ಕಾರ್ತಿಕ ಮಾಸದಲ್ಲಿ ಈ ಎಲೆಯ ಮೇಲೆ ದೀಪಗಳನ್ನು ಇಡುವುದರಿಂದ ನಿಮ್ಮ ಮನೆಯೆಲ್ಲ ಚಿನ್ನವಾಗುತ್ತದೆ, ಬಡತನ ದೂರವಾಗುತ್ತದೆ, ನೀವು ಅಪಾರ ಕುಬೇರರಾಗುತ್ತೀರಿ. ಈ ಎಲೆಯ ಮೇಲೆ ದೀಪಾರಾಧನೆ ಮಾಡುವುದರಿಂದ ನೀವು ಮಾಡುವ ದೀಪಾರಾಧನೆಗೆ 1000 ಪಟ್ಟು ಹೆಚ್ಚು ಫಲ ಸಿಗುತ್ತದೆ ಎಂದು ಶಾಸ್ತ್ರಗಳು ಹೇಳುತ್ತವೆ. ಇಷ್ಟಕ್ಕೂ ಕಾರ್ತಿಕ ಮಾಸದಲ್ಲಿ ಯಾವ ಎಲೆಯ ಮೇಲೆ ದೀಪಾರಾಧನೆ ಮಾಡಿದರೆ ಅಷ್ಟೈಶ್ವರ್ಯಗಳು ಸಿಗುತ್ತವೆ, ನೀವು ಕುಬೇರರಾಗ್ತೀರಿ ಎಂಬ ವಿಷಯವನ್ನ ಈಗ ನಾವು ಈ ವಿಡಿಯೋದಲ್ಲಿ ವಿವರವಾಗಿ ತಿಳಿದುಕೊಳ್ಳೋಣ. ಅದಕ್ಕೂ ಮುನ್ನ ನೀವಿನ್ನು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋಗೆ ಲೈಕ್ ಮಾಡಿ, ವಿಡಿಯೋ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಎಲ್ಲರೂ ಭಕ್ತಿಯಿಂದ ಓಂ ನಮಃ ಶಿವಾಯ ಅಂತ ಕಮೆಂಟ್ ಮಾಡಿ. ಕಾರ್ತಿಕ ಮಾಸದ ಒಂದು ತಿಂಗಳು ದೀಪದಾನ ಮಾಡುವುದರಿಂದ ಅಥವಾ ದೀಪವನ್ನು ಬೆಳಗುವುದರಿಂದ ಸಮೃದ್ಧಿ ಮತ್ತು ಅದೃಷ್ಟವು ನಿಮ್ಮತ್ತ ಆಕರ್ಷಿತವಾಗುತ್ತದೆ. ಈ ದೀಪದ ಬೆಳಕು ನಮ್ಮ ಸುತ್ತಮುತ್ತಲಿನ ಪರಿಸರವನ್ನು ಶುದ್ಧೀಕರಿಸುತ್ತದೆ. ಮಂಗಳಕರ ಶಕ್ತಿಗಳು ಅಂದರೆ ಧನಾತ್ಮಕ ಶಕ್ತಿಗಳು ಬೇಗನೆ ಆಕರ್ಷಿತವಾಗುತ್ತದೆ. ಈ ಒಂದು ತಿಂಗಳು ನಾವು ದೇವರ ಮುಂದೆ ದೀಪವನ್ನು ಹಚ್ಚಿಡುವುದರಿಂದ ನೀವು ಪಡುವ ಪ್ರತಿಯೊಂದು ಪ್ರಯತ್ನದಲ್ಲೂ ಯಶಸ್ಸನ್ನು ಸಾಧಿಸುವಿರಿ. ಇದು ನಿಮ್ಮ ಹಣಕಾಸಿನ ಸಮಸ್ಯೆಗಳನ್ನು ದೂರ ಮಾಡುವುದು ಮತ್ತು ನಿಮಗೆ ಭೌತಿಕ ಸೌಕರ್ಯಗಳನ್ನು ಒದಗಿಸುವುದು. ಇದರಿಂದ ಜನರು ಜೀವನದಲ್ಲಿ ಸಕಾರಾತ್ಮಕ ಶಕ್ತಿಯನ್ನು ಪಡೆದುಕೊಳ್ತಾರೆ ಹಾಗೂ ಇದು ನಿಮಗೆ ಸಂತೋಷವನ್ನು ನೀಡುತ್ತದೆ. ಕಾರ್ತಿಕ ಮಾಸದ ದೀಪದಾನವು ವ್ಯಕ್ತಿಯ ಹಿಂದಿನ ಜನ್ಮದ ಪಾಪಗಳನ್ನು ಮತ್ತು ನಕಾರಾತ್ಮಕತೆಯನ್ನು ನಿವಾರಿಸುವ ಶಕ್ತಿಯನ್ನು ಹೊಂದಿದೆ. ದೀಪದ ಜ್ವಾಲೆಯು ಶುದ್ಧೀಕರಣವನ್ನು ಸಂಕೇತಿಸುತ್ತದೆ. ಕರ್ಮದ ಋಣಾತ್ಮಕತೆಯನ್ನು ದೀಪದ ಜ್ವಾಲೆಯಿಂದ ಭಸ್ಮ ಮಾಡುತ್ತದೆ. ಭಕ್ತರು ಪ್ರಾರ್ಥನೆ ಮತ್ತು ತುಪ್ಪವನ್ನು ಅರ್ಪಿಸಿದಂತೆ ಅವರು ಹಿಂದಿನ ತಪ್ಪುಗಳಿಂದ ಕ್ಷಮೆ ಮತ್ತು ವಿಮೋಚನೆಯನ್ನು ಪಡೆದುಕೊಳ್ಳುತ್ತಾರೆ. ಈ ಆಚರಣೆಯು ಮನಸ್ಸು, ದೇಹ ಮತ್ತು ಆತ್ಮವನ್ನು ಶುದ್ಧೀಕರಿಸುತ್ತದೆ. ಜೀವನದ ಹೊಸ ಆರಂಭವನ್ನು ಇದು ಸಂಕೇತಿಸುತ್ತದೆ. ಕಾರ್ತಿಕ ಮಾಸದಲ್ಲಿ ಮಾಡುವ ದೀಪಾರಾಧನೆಗೆ ಹೆಚ್ಚಿನ ಪ್ರಾಮುಖ್ಯತೆ ಇದೆ. ಈ ಮಾಸದ ಆರಂಭದಿಂದ ಸೂರ್ಯೋದಯಕ್ಕೆ ಮುನ್ನವೇ ಎದ್ದು ನದಿ ಸ್ನಾನ ಮಾಡಿ ಶುಚಿಯಾಗಿ ಒಣಬಟ್ಟೆಗಳನ್ನು ಧರಿಸಿ ದೀಪಾರಾಧನೆಯನ್ನು ಮಾಡಬೇಕು. ಕಾರ್ತಿಕ ಮಾಸದಲ್ಲಿ ಸ್ತ್ರೀಯರು ನದಿಗಳಲ್ಲಿ, ಕೊಳಗಳಲ್ಲಿ ದೀಪಗಳನ್ನು ಬಿಡುತ್ತಾರೆ. ಈ ದೀಪಗಳು ಆಕಾಶದ ನಕ್ಷತ್ರಗಳಂತೆ ಪ್ರಕಾಶಮಾನವಾಗಿ ಬೆಳಗುತ್ತಾ ಕಣ್ಣುಗಳಿಗೆ ಹಬ್ಬವನ್ನುಂಟು ಮಾಡುತ್ತವೆ. ಈ ಮಾಸದಲ್ಲಿ ಸ್ತ್ರೀಯರು ದೀಪವನ್ನು ದಾನವಾಗಿ ನೀಡುತ್ತಾರೆ. ಇದರಿಂದ ಅವರಿಗೆ ಅಪಾರ ಕೀರ್ತಿ, ಸೌಭಾಗ್ಯಗಳು ಲಭಿಸುತ್ತವೆ ಎಂದು ಭಾವಿಸುತ್ತಾರೆ. ಈ ದೀಪಗಳು ಮನುಷ್ಯನ ಅಜ್ಞಾನವೆಂಬ ಕತ್ತಲೆಯನ್ನು ಹೋಗಲಾಡಿಸಿ ಜ್ಞಾನವೆಂಬ ಬೆಳಕನ್ನು ತುಂಬುತ್ತವೆ. ಕಾರ್ತಿಕ ಮಾಸದಲ್ಲಿ ದೀಪಗಳನ್ನು ಹಚ್ಚುತ್ತಾರೆ ಅಂದರೆ ಬೆಳಿಗ್ಗೆ 4ರಿಂದ 5 ಗಂಟೆಯ ಒಳಗೆ ಹಚ್ಚಬೇಕು. ಇದರಿಂದ ಅಪಾರ ಪುಣ್ಯ ಲಭಿಸುತ್ತದೆ. ಮಹಿಳೆಯರಾಗಲಿ ಪುರುಷರಾಗಲಿ ಈ ದೀಪವನ್ನು ಹಚ್ಚಬಹುದು. ಆದರೆ ಮಹಿಳೆಯರಿಗೆ ಮಾತ್ರ ಹೆಚ್ಚು ವಿಶೇಷವಾಗಿ ಹೇಳಿದ್ದಾರೆ. ಮಹಿಳೆಯರು ಈ ಸಮಯದಲ್ಲಿ ದೀಪ ಹಚ್ಚಿದರೆ ಸೌಭಾಗ್ಯ ಪ್ರಾಪ್ತಿಯಾಗುತ್ತದೆ. ತುಳಸಿ ಕಟ್ಟೆಯ ಬಳಿ ಮಹಿಳೆಯರು ಕೃತಜ್ಞತೆಯಿಂದ ದೀಪವನ್ನು ಹಚ್ಚಬೇಕು ಎಂದು ಶಾಸ್ತ್ರಗಳು ಹೇಳುತ್ತವೆ. ತುಳಸಿ ಕಟ್ಟೆಯ ಬಳಿ ದೀಪ ಹಚ್ಚಿದ ನಂತರ ಮನೆಯಲ್ಲಿ ನಿತ್ಯ ದೀಪಾರಾಧನೆ ಆಚರಿಸಬೇಕು. ಇದಲ್ಲದೆ ಕಾರ್ತಿಕ ಮಾಸದಲ್ಲಿ ಪ್ರತಿದಿನ ದೀಪದಾನ ಮಾಡಬೇಕು ಎಂದು ಶಾಸ್ತ್ರಗಳು ಹೇಳುತ್ತವೆ. ದೀಪದಾನ ಹೇಗೆ ಮಾಡಬೇಕೆಂದರೆ, ಪ್ರತಿಯೊಬ್ಬರೂ ಹತ್ತಿಯಿಂದ ಸ್ವತಃ ಬತ್ತಿ ಮಾಡಿಕೊಂಡು ಅಕ್ಕಿ ಹಿಟ್ಟಿನಿಂದ ಅಥವಾ ಗೋಧಿ ಹಿಟ್ಟಿನಿಂದ ದೀಪಗಳನ್ನು ಮಾಡಿಕೊಂಡು ಹಸುವಿನ ತುಪ್ಪ ಹಾಕಿ ದೀಪ ಹಚ್ಚಿ ಪ್ರತಿದಿನ ಅಂದರೆ ಕಾರ್ತಿಕ ಮಾಸದಲ್ಲಿ ಪ್ರತಿದಿನ ದಾನವಾಗಿ ನೀಡಬೇಕು. ಕಾರ್ತಿಕ ಮಾಸದಲ್ಲಿ 30 ದಿನಗಳ ಕಾಲ ದೀಪದಾನ ಮಾಡಬೇಕು. ಮಧ್ಯಾಹ್ನ 12 ಗಂಟೆಯೊಳಗೆ ಆಹಾರ ಸೇವಿಸುವ ಮೊದಲು ದಾನ ಮಾಡಬೇಕು. ದಾನ ಸ್ವೀಕರಿಸುವವರು ಕೂಡ ಆಹಾರ ಸೇವಿಸುವ ಮೊದಲು ನಾವು ತೆಗೆದುಕೊಳ್ಳಬೇಕು. ಕೇವಲ ಬ್ರಾಹ್ಮಣರಿಗೆ ದೀಪದಾನವನ್ನು ನೀಡಬೇಕು. ಹೀಗೆ ಮಾಸವಿಡೀ ದೀಪದಾನ ಮಾಡಿ ಕೊನೆಯ ದಿನ ದೊಡ್ಡ ಹಿಟ್ಟಿನ ದೀಪವನ್ನು ತಯಾರಿಸಿ ಅದರ ಮಧ್ಯದಲ್ಲಿ ಬೆಳ್ಳಿಯ ದೀಪವನ್ನು ಇಟ್ಟು ಅದರಲ್ಲಿ ಹಸುವಿನ ತುಪ್ಪವನ್ನು ಹಾಕಿ ಹತ್ತಿ ಬತ್ತಿಗಳನ್ನು ಹಾಕಿ ಶಕ್ತಿ ಇದ್ದರೆ ಪಕ್ಕದಲ್ಲಿ ಚಿನ್ನದ ಬತ್ತಿಯನ್ನು ಸಹ ಹಾಕಿ ದೀಪವನ್ನು ಬೆಳಗಿಸಿ ಒಂದು ವಿಶೇಷವಾದ ಎಲೆಯ ಮೇಲೆ ಇಟ್ಟರೆ ಶಿವನ ಅನುಗ್ರಹದಿಂದ ಬಡವರು ಕೂಡ ಶ್ರೀಮಂತರಾಗುತ್ತಾರೆ ಎಂದು ಪಂಡಿತರು ಹೇಳುತ್ತಾರೆ. ಆ ಎಲೆ ಯಾವುದು ಎಂದರೆ ಬಿಲ್ವಪತ್ರೆ. ಸಾಮಾನ್ಯವಾಗಿ ದೀಪ ಹಚ್ಚಿದಾಗ ಅನೇಕರು ತಿಳಿಯದೆ ನೆಲದ ಮೇಲೆ ಹಚ್ಚುತ್ತಾರೆ. ಆದರೆ ದೀಪವನ್ನು ಎಂದಿಗೂ ನೆಲದ ಮೇಲೆ ಇಡಬಾರದು. ಯಾವುದಾದರೂ ಒಂದು ಎಲೆಯ ಮೇಲೆ ಇಟ್ಟರೆ ಉತ್ತಮ ಫಲಿತಾಂಶ ಸಿಗುತ್ತದೆ. ವಿಶೇಷವಾಗಿ ಈ ಕಾರ್ತಿಕ ಮಾಸದಲ್ಲಿ ಮೊದಲು ವೀಳ್ಯದೆಲೆಯನ್ನು ಇಟ್ಟು ಆ ಎಲೆಯ ಮೇಲೆ ಬಿಲ್ವಪತ್ರೆಯನ್ನು ಇಟ್ಟು ಆ ಬಿಲ್ವಪತ್ರೆಗೆ ಅರಿಶಿನ ಕುಂಕುಮದಿಂದ ಬೊಟ್ಟು ಇಟ್ಟ ನಂತರ ಆ ಎಲೆಯ ಮೇಲೆ ದೀಪವನ್ನ ಇಟ್ಟು ಎಣ್ಣೆ ಹಾಕಿ ದೀಪ ಹಚ್ಚಿದ್ರೆ ಸಕಲ ಶುಭಗಳು ಉಂಟಾಗುತ್ತವೆ, ಶಿವನ ಅನುಗ್ರಹ ಪ್ರಾಪ್ತಿಯಾಗುತ್ತದೆ. ಏಕೆಂದರೆ ಬಿಲ್ವಪತ್ರೆ ಎಂದರೆ ಪರಮೇಶ್ವರನಿಗೆ ಬಹಳ ಇಷ್ಟ. ಬಿಲ್ವಪತ್ರೆಯ ತುದಿಯಲ್ಲಿ ಲಕ್ಷ್ಮೀದೇವಿ ಇರುತ್ತಾಳೆಂದು ಪುರಾಣಗಳು ಹೇಳುತ್ತವೆ. ಅಂತಹ ಬಿಲ್ವಪತ್ರೆಯ ಮೇಲೆ ದೀಪಾರಾಧನೆ ಮಾಡುವುದರಿಂದ ಮುಖ್ಯವಾಗಿ ಶಿವನ ಅನುಗ್ರಹ ಹಾಗೂ ಆ ಲಕ್ಷ್ಮೀದೇವಿಯ ಅನುಗ್ರಹವು ಲಭಿಸುತ್ತದೆ. ಅಷ್ಟೇ ಅಲ್ಲದೆ ನಿಮಗೆ ಏನಾದರೂ ಜಾತಕ ದೋಷಗಳಿದ್ರೆ ಅವು ಕೂಡ ನಿವಾರಣೆಯಾಗುತ್ತವೆ. ಬಡತನ ಮತ್ತು ದಾರಿದ್ರ್ಯಗಳು ದೂರವಾಗುತ್ತವೆ. ಬಡತನ ಹೋಗುತ್ತದೆ, ಸಿರಿ ಸಂಪತ್ತುಗಳು ಪ್ರಾಪ್ತಿಯಾಗುತ್ತವೆ. ಏಕೆಂದರೆ ಬಿಲ್ವಪತ್ರೆ ಎಂದರೆ ಮಹಾಶಿವನಿಗೆ ಬಹಳ ಪ್ರಿಯ. ಬಿಲ್ವಪತ್ರೆಯ ಎಲೆಗಳು 3 ಒಟ್ಟಾಗಿ ಇರುತ್ತವೆ. ಇದು ಶಿವನ 3 ಕಣ್ಣುಗಳಿಗೆ ಸಂಕೇತ. ಅಷ್ಟೇ ಅಲ್ಲ, ತ್ರಿಶೂಲದ ಸಂಕೇತವಾಗಿ ಬಿಲ್ವಪತ್ರೆಯನ್ನು ಹೇಳಲಾಗುತ್ತದೆ. ಸಾಕ್ಷಾತ್ ಮಹಾಶಿವನು ಬಿಲ್ವ ವೃಕ್ಷದ ಕೆಳಗೆ ವಾಸಿಸುತ್ತಾನೆಂದು ಪರಮ ಪವಿತ್ರ ಪುರಾಣಗಳು ಮತ್ತು ವೇದಗಳು ಹೇಳುತ್ತವೆ. ಶಿವ ಸ್ವರೂಪವೆಂದು ಭಾವಿಸುವ ಬಿಲ್ವ ವೃಕ್ಷದ ಬಳಿ ದೀಪಾರಾಧನೆ ಮಾಡಿದವರಿಗೆ ಫಲ ಲಭಿಸುತ್ತದೆ ಎಂದು ಪುರಾಣಗಳಲ್ಲಿ ವಿವರಿಸಲಾಗಿದೆ. ಇಂತಹ ಪರಮ ಪವಿತ್ರವಾದ ಬಿಲ್ವಪತ್ರೆಯ ಎಲೆಯ ಮೇಲೆ ಕಾರ್ತಿಕ ಮಾಸದಲ್ಲಿ ದೀಪವನ್ನು ಇಟ್ಟರೆ ಸಕಲ ಐಶ್ವರ್ಯಗಳು ಸಿದ್ಧಿಸುತ್ತವೆ, ಸಿರಿ ಸಂಪತ್ತುಗಳು ಲಭಿಸುತ್ತವೆ. ಅಷ್ಟೇ ಅಲ್ಲದೆ ಕಾರ್ತಿಕ ಮಾಸದಲ್ಲಿ ಬಿಲ್ವಪತ್ರೆಯ ಎಲೆಯ ಮೇಲೆ ದೀಪಾರಾಧನೆ ಮಾಡುವುದರಿಂದ ನಿಮ್ಮ ಮನೆಯೆಲ್ಲ ಚಿನ್ನವಾಗುತ್ತದೆ, ನೀವು ಮುಟ್ಟಿದ್ದೆಲ್ಲ ಚಿನ್ನವಾಗುತ್ತದೆ. ಬಡತನ ಹೋಗಿ ನೀವು ಅಪಾರ ಕುಬೇರರಾಗುತ್ತೀರಿ. ಆದ್ದರಿಂದ ಪ್ರತಿಯೊಬ್ಬರೂ ಕಾರ್ತಿಕ ಮಾಸದಲ್ಲಿ ಮನೆಯಲ್ಲಾದರೂ ಅಥವಾ ತುಳಸಿ ಕಟ್ಟೆಯ ಬಳಿಯಾದರೂ ಅಥವಾ ದೇವಸ್ಥಾನದಲ್ಲಾದರೂ ದೀಪಾರಾಧನೆ ಮಾಡುವಾಗ ಈ ದೀಪಾರಾಧನೆಯನ್ನ ಬಿಲ್ವಪತ್ರೆಯ ಆ ಎಲೆಯ ಮೇಲೆ ಇಟ್ಟು ಹಚ್ಚಿ ಶಿವನ ಅನುಗ್ರಹವನ್ನ ಪಡೆದು ಸಂತೋಷದಿಂದ ಬಾಳಿ. ಕಾರ್ತಿಕ ದೀಪವನ್ನ ಯಾವ ಸಮಯದಲ್ಲಿ ಹಚ್ಚಬೇಕು? ಅದೇ ರೀತಿ ಕಾರ್ತಿಕ ಮಾಸದಲ್ಲಿ ಪ್ರತಿದಿನ ಮನೆಯ ಹೊರಗೆ ದೀಪಗಳನ್ನು ಇಡ್ತಾರಲ್ಲವೇ, ಆ ದೀಪಗಳನ್ನು ಎಳ್ಳೆಣ್ಣೆಯಿಂದಾದರೂ ಹಚ್ಚಬಹುದು ಅಥವಾ ಹಸುವಿನ ತುಪ್ಪದಿಂದಾದರೂ ಹಚ್ಚಬಹುದು. ದೀಪದಾನ ಮಾಡುವಾಗ ಮಾತ್ರ ಹಸುವಿನ ತುಪ್ಪವನ್ನು ಬಳಸಬೇಕು. ಇತರ ದೀಪಗಳಿಗೆ ಎಳ್ಳೆಣ್ಣೆ ಬಳಸಿದರೂ ಸಾಕು. ಕಾರ್ತಿಕ ಮಾಸದಲ್ಲಿ ದೀಪ ಹಚ್ಚಿದವರಿಗೆ ಪುಣ್ಯ, ಆ ದೀಪವನ್ನು ನೋಡಿದವರಿಗೂ ಪುಣ್ಯ, ಆರಿ ಹೋಗುತ್ತಿರುವ ದೀಪವನ್ನು ಹಚ್ಚಿದವರಿಗೂ ಪುಣ್ಯ. ಕಾರ್ತಿಕ ಮಾಸವೆಲ್ಲ ದೀಪಗಳಿಂದಲೇ ಸಾಗುತ್ತದೆ. ಹೀಗೆ ಒಟ್ಟು 3 ರೀತಿಯಲ್ಲಿ ದೀಪಾರಾಧನೆಯನ್ನ ಮಾಡಬೇಕು. ಬೆಳಿಗ್ಗೆ ನಕ್ಷತ್ರಗಳಿರುವಾಗ ತುಳಸಿ ಗಿಡದ ಬಳಿ ಇಡುವ ಕೃತಿ ದೀಪವನ್ನ ಮನೆಯಲ್ಲಿ ತುಳಸಿ ಗಿಡ ಇಲ್ಲದಿದ್ದರೆ ಇಷ್ಟ ದೇವರ ಬಳಿಯೂ ಇಟ್ಟುಕೊಳ್ಳಬಹುದು. ಆದರೆ ಇದು ಕೆಲಸಕ್ಕೆ ನಿತ್ಯ ದೀಪಾರಾಧನೆಗೆ ಸಂಬಂಧಿಸಿಲ್ಲ. ನಿತ್ಯ ದೀಪಾರಾಧನೆಯನ್ನ ಪ್ರತ್ಯೇಕವಾಗಿ ಮಾಡಬೇಕು. ಎರಡನೆಯದು, ಪ್ರತಿದಿನ ದೀಪದಾನ ನೀಡಬೇಕು. ಪ್ರತಿದಿನ ಮನೆಯ ಹೊಸ್ತಿಲ ಹೊರಗೆ ದೀಪ ಇಡಬೇಕು. ಇವುಗಳಲ್ಲದೆ ದೇವಾಲಯಗಳಲ್ಲಿ ಧ್ವಜಸ್ತಂಭದ ಬಳಿ ಈ ಆಕಾಶ ದೀಪವನ್ನು ಇಡ್ತಾರೆ. ಮನೆಗಳಲ್ಲಿ ದೀಪಗಳನ್ನು ಬೆಳಗಿಸಲು ಸಾಧ್ಯವಾಗದವರು ಈ ಆಕಾಶ ದೀಪವನ್ನು ನೋಡಿ ನಮಸ್ಕರಿಸಿದರೆ ಶಿವಕೇಶವರ ಅನುಗ್ರಹದಿಂದ ಉನ್ನತಿಯನ್ನು ಸಾಧಿಸುತ್ತಾರೆ. ಅದೇ ರೀತಿ ಕಾರ್ತಿಕ ಮಾಸದಲ್ಲಿ ಮನೆಯಲ್ಲಿ ದೀಪಾರಾಧನೆ ಮಾಡಲು ಸಾಧ್ಯವಾಗದವರು ದೀಪಾರಾಧನೆಯನ್ನು ಮಾಡಬೇಕೆಂಬ ಆಸೆಯುಳ್ಳವರು ಬೆಳಿಗ್ಗೆ ಮತ್ತು ಸಂಜೆ ಸಮಯದಲ್ಲಿ ಎಲ್ಲಿ ಬೇಕಾದರೂ ದೇವಸ್ಥಾನದಲ್ಲಿಯೂ ಸಹ ದೀಪಾರಾಧನೆಯನ್ನು ಮಾಡಬಹುದು. ಅದೇ ರೀತಿ ಕಾರ್ತಿಕ ಮಾಸದಲ್ಲಿ ಮಾಡುವ ದೀಪಾರಾಧನೆಗೆ ಕಲಬೆರಕೆ ಎಣ್ಣೆಯನ್ನು ಬಳಸಬಾರದು. ಶುದ್ಧವಾದ ಎಳ್ಳೆಣ್ಣೆಯನ್ನು ಮಾತ್ರ ಬಳಸಬೇಕು. ಕಾರ್ತಿಕ ಮಾಸದಲ್ಲಿ ದೇವಸ್ಥಾನಕ್ಕೆ ಹೋದಾಗ ದೀಪ ಹಚ್ಚುವುದು ಉತ್ತಮ ಪದ್ಧತಿ. ಆದರೆ ಕೆಲವರು ದೇವಸ್ಥಾನದಲ್ಲಿ ದೀಪ ಹಚ್ಚಲು ಹೋದಾಗ ಅಲ್ಲಿರುವ ದೀಪಗಳನ್ನು ಪಕ್ಕಕ್ಕೆ ಸರಿಸಿ ತಮ್ಮ ದೀಪವನ್ನು ಹಚ್ಚುತ್ತಾರೆ. ಆದರೆ ಅದು ಬಹಳ ದೊಡ್ಡ ತಪ್ಪು. ಈ ತಪ್ಪನ್ನು ಅನೇಕ ಜನರು ಮಾಡ್ತಾರೆ. ನೀವು ದೇವಸ್ಥಾನದಲ್ಲಿ ದೀಪವನ್ನು ಹಚ್ಚದಿದ್ದರೂ ಪರವಾಗಿಲ್ಲ, ಆದರೆ ಇರುವ ದೀಪಗಳನ್ನು ಆರಿಸಬೇಡಿ. ಶ್ರದ್ಧೆಯಿಂದ ಒಂದು ದೀಪವನ್ನು ದೇವಸ್ಥಾನದಲ್ಲಿ ಹಚ್ಚಿದ್ರೆ ಸಾಕು. ಏಕೆಂದರೆ ಹೆಚ್ಚು ದೀಪಗಳನ್ನು ಹಚ್ಚಿದ್ರೆ ದೇವಸ್ಥಾನದಲ್ಲಿ ಬೇರೆಯವರಿಗೆ ದೀಪಗಳನ್ನು ಇಡಲು ಸ್ಥಳವಿರುವುದಿಲ್ಲ. ಆದ್ದರಿಂದ ಭಕ್ತಿಯಿಂದ ಒಂದು ದೀಪವನ್ನು ಇಡಿ. ಅದೇ ರೀತಿ ಕಾರ್ತಿಕ ಮಾಸದಲ್ಲಿ ಆರಿ ಹೋಗುತ್ತಿರುವ ದೀಪಕ್ಕೆ ಎಣ್ಣೆ ಹಾಕಿದರೂ ಬತ್ತಿ ಹಾಕಿದರೂ ಆರಿ ಹೋಗಿರುವ ದೀಪವನ್ನು ಹಚ್ಚಿದರೂ ಸಹ ಫಲಿತಾಂಶ ಸಿಗುತ್ತದೆ. ಈ ಮಾಸದಲ್ಲಿ ಕಡಲೆಕಾಯಿ ಎಣ್ಣೆಯಿಂದ ದೀಪ ಹಚ್ಚಬಾರದು. ಈ ಮಾಸದಲ್ಲಿ ಮಾತ್ರವಲ್ಲ, ಯಾವುದೇ ಸಮಯದಲ್ಲಿ ದೀಪಾರಾಧನೆಗೆ ಕಡಲೆಕಾಯಿ ಎಣ್ಣೆಯನ್ನು ಬಳಸಬಾರದು. ಹಸುವಿನ ತುಪ್ಪ ಅಥವಾ ಎಳ್ಳೆಣ್ಣೆಯಿಂದ ಮಾತ್ರ ದೀಪ ಹಚ್ಚಬೇಕು. ಅದೇ ರೀತಿ ಕಾರ್ತಿಕ ಮಾಸದಲ್ಲಿ ದೀಪ ಹಚ್ಚಬೇಕು ಅಂದರೆ ಅಗರಬತ್ತಿಗಳಿಂದ ಹಚ್ಚಿ, ಯಾವುದೇ ಕಾರಣಕ್ಕೂ ಬೆಂಕಿ ಕಡ್ಡಿಯಿಂದ ಹಚ್ಚಬೇಡಿ. ಕಾರ್ತಿಕ ಮಾಸದಲ್ಲಿ ದೀಪಾರಾಧನೆಯ ವಿಷಯದಲ್ಲಿ ತಪ್ಪದೆ ಈ ನಿಯಮಗಳನ್ನು ಪಾಲಿಸಿ. ಕಾರ್ತಿಕ ಮಾಸದಲ್ಲಿ ಆಹಾರ ಪದ್ಧತಿಯ ಬಗ್ಗೆ ಶಾಸ್ತ್ರಗಳಲ್ಲಿ ಕೆಲವು ವಿಶೇಷ ನಿಯಮಗಳನ್ನು ಉಲ್ಲೇಖಿಸಲಾಗಿದೆ. ಕಾರ್ತಿಕ ಮಾಸದಲ್ಲಿ ಜಪ, ತಪಸ್ಸು, ಉಪವಾಸ ಮತ್ತು ಮೌನ ಇತ್ಯಾದಿಗಳಿಗೆ ವಿಶೇಷ ಮಹತ್ವವಿದೆ. ಈ ಮಾಸದಲ್ಲಿ ನೆಲದ ಮೇಲೆ ಮಲಗಿ ಬ್ರಹ್ಮಚರ್ಯವನ್ನು ಆಚರಿಸಿ ದೀಪಗಳನ್ನು ಅರ್ಪಿಸಿ ತುಳಸಿಯನ್ನು ಪೂಜಿಸುವುದರಿಂದ ಮೋಕ್ಷ ಪ್ರಾಪ್ತಿಯಾಗುತ್ತದೆ. ಶಾಸ್ತ್ರದ ಪ್ರಕಾರ ಕಾರ್ತಿಕ ಮಾಸದಲ್ಲಿ ನಮ್ಮ ಆಹಾರ ಸೇವನೆ ಹೇಗಿರಬೇಕು? ಕಾರ್ತಿಕ ಮಾಸ ಪ್ರಾರಂಭವಾಗಿದೆ. ಈ ಕಾರ್ತಿಕ ಮಾಸ ಶಿವಕೇಶವರಿಗೆ ಬಹಳ ಪ್ರಿಯ. ಕಾರ್ತಿಕ ಮಾಸ ಬಂದ ಕೂಡಲೇ ಎಲ್ಲರಲ್ಲಿಯೂ ಒಂದು ಅಜ್ಞಾತ ಉತ್ಸಾಹ ಬರುತ್ತದೆ. ಈ ಕಾರ್ತಿಕ ಮಾಸದ ಒಂದು ತಿಂಗಳ ಕಾಲ ಎಲ್ಲರೂ ಬಹಳ ನಿಯಮದಿಂದ ಬೆಳಿಗ್ಗೆ ಬೇಗ ಎದ್ದು ಕಾರ್ತಿಕ ಸ್ನಾನ ಮಾಡುತ್ತಾರೆ, ತುಳಸಿ ಪೂಜೆ ಮಾಡುತ್ತಾರೆ, ಮನೆಯಲ್ಲಿ ಮತ್ತು ದೇವಸ್ಥಾನದಲ್ಲಿ ದೀಪಗಳನ್ನು ಹಚ್ಚುತ್ತಾರೆ. ಕಾರ್ತಿಕ ಮಾಸಕ್ಕೆ ಸಮನಾದ ಮಾಸ ಇನ್ನೊಂದಿಲ್ಲ ಎಂದು ಪುರಾಣಗಳಲ್ಲಿಯೂ ಇದೆ. ಮುಖ್ಯವಾಗಿ ಕಾರ್ತಿಕ ಮಾಸದಲ್ಲಿ ಶಿವನನ್ನ ಹೆಚ್ಚಾಗಿ ಪೂಜಿಸುತ್ತಾರೆ. ಆದರೆ ಇಂಥ ಪವಿತ್ರವಾದ ಕಾರ್ತಿಕ ಮಾಸದಲ್ಲಿ ಮಹಿಳೆಯರು ಈ ತರಕಾರಿಯನ್ನ ಬೇಯಿಸಬಾರದು. ಯಾರು ಕಾರ್ತಿಕ ಮಾಸದಲ್ಲಿ ಈ ತರಕಾರಿಯನ್ನ ತಿನ್ನಬಾರದೆಂದು ಪುರಾಣಗಳು ಹೇಳುತ್ತವೆ. ಕಾರ್ತಿಕ ಮಾಸದಲ್ಲಿ ತಿಳಿಯದೆ ಈ ತರಕಾರಿಗಳನ್ನು ಬೇಯಿಸಿ ತಿಂದರೆ ಕೈಯಲ್ಲಿ ಒಂದು ಚಿಕ್ಕ ಕಾಸು ಕೂಡ ಉಳಿಯುವುದಿಲ್ಲ. ಪರಮ ದರಿದ್ರ ಬರುತ್ತದೆ, ಮಹಾಪಾಪ ತಗುಲುತ್ತದೆ. ಈ ಕಾರ್ತಿಕ ಮಾಸದಲ್ಲಿ ತಪ್ಪಿಯೂ ಈ ತರಕಾರಿಯನ್ನ ತಿಂದರೆ ಮತ್ತೆ ಮುಂದಿನ ವರ್ಷ ಕಾರ್ತಿಕ ಮಾಸದವರೆಗೆ ಕಷ್ಟಗಳು ಬರುತ್ತಲೇ ಇರುತ್ತವೆ.
ಅಷ್ಟೇ ಅಲ್ಲದೆ ಈ ತರಕಾರಿ ತಿಂದು ನೀವು ಕಾರ್ತಿಕ ಮಾಸದಲ್ಲಿ ಎಷ್ಟು ಪೂಜೆಗಳನ್ನು ಮಾಡಿದರೂ ಅವುಗಳಿಗೆ ಫಲ ಸಿಗುವುದಿಲ್ಲ ಎಂದು ಶಾಸ್ತ್ರಗಳಲ್ಲಿಯೇ ಇಲ್ಲಿದೆ. ಆದ್ದರಿಂದ ಕಾರ್ತಿಕ ಮಾಸದಲ್ಲಿ ಈ ತರಕಾರಿಯನ್ನು ತಿನ್ನಬೇಡಿ. ಒಂದು ತಿಂಗಳು ನಾನ್ ವೆಜ್ ತಿನ್ನಬಾರದು ಎಂಬ ವಿಷಯ ನಮ್ಮೆಲ್ಲರಿಗೂ ತಿಳಿದಿದೆ. ಆದರೆ ಮಾಂಸಾಹಾರ ಮಾತ್ರವಲ್ಲ, ಕೆಲವು ತರಕಾರಿಗಳನ್ನು ತಿನ್ನಬಾರದು. ಈ ವಿಷಯ ಅನೇಕರಿಗೆ ತಿಳಿದಿಲ್ಲದೆ ಕಾರ್ತಿಕ ಮಾಸದಲ್ಲಿ ಮಾಂಸಾಹಾರ ತಿನ್ನಬಾರದೆಂದು ತರಕಾರಿ ಅಂಗಡಿಗೆ ಹೋಗಿ ಎಲ್ಲ ರೀತಿಯ ತರಕಾರಿಗಳನ್ನು ಖರೀದಿಸಿ ತರುತ್ತಾರೆ. ಆ ತರಕಾರಿಗಳನ್ನೇ ಅಡುಗೆ ಮಾಡಿ ತಿಂದು ಪೂಜೆಗಳನ್ನು ಮಾಡುತ್ತಿರುತ್ತಾರೆ. ಆದರೆ ಆ ತರಕಾರಿಗಳನ್ನು ತಿನ್ನೋದ್ರಿಂದ ನೀವು ಮಾಡುವ ಪೂಜೆಗಳು ಸಹ ವ್ಯರ್ಥ ಆಗುತ್ತವೆ, ಪೂಜೆಗೆ ಫಲ ಸಿಗುವುದಿಲ್ಲ. ಆದ್ದರಿಂದ ಕಾರ್ತಿಕ ಮಾಸದಲ್ಲಿ ಈ ತರಕಾರಿಗಳನ್ನು ತಿನ್ನಬೇಡಿ. ಮನೆಯಲ್ಲಿ ಅಪ್ಪಿತಪ್ಪಿಯೂ ಬೇಯಿಸಬೇಡಿ. ಕೆಲವು ಆಸೆಗಳನ್ನು ಪಟ್ಟು ಕಷ್ಟಗಳನ್ನು ತಂದುಕೊಂಡಂತೆ ಆಗುತ್ತದೆ. ಆರ್ಥಿಕವಾಗಿಯೂ ಹಲವು ಸಮಸ್ಯೆಗಳು ಬರುತ್ತವೆ. ಹಾಗಾದರೆ ಕಾರ್ತಿಕ ಮಾಸದಲ್ಲಿ ಯಾವ ತರಕಾರಿ ತಿನ್ನಬಾರದು ಮತ್ತು ಯಾವ ತರಕಾರಿಯನ್ನು ತಪ್ಪದೇ ತಿನ್ನಬೇಕು ಎಂಬ ವಿಷಯವನ್ನು ಈಗ ನಾವು ಈ ವಿಡಿಯೋದಲ್ಲಿ ವಿವರವಾಗಿ ತಿಳಿದುಕೊಳ್ಳೋಣ. ಸ್ನೇಹಿತರೆ, ಈ ವಿಡಿಯೋವನ್ನು ಎಲ್ಲಿಯೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ, ಆಗ ಮಾತ್ರ ನಾವು ಹೇಳುವುದು ನಿಮಗೆ ಅರ್ಥವಾಗುತ್ತದೆ. ವಿಡಿಯೋಗೆ ಹೋಗುವ ಮೊದಲು ಕಮೆಂಟ್ ಬಾಕ್ಸ್ನಲ್ಲಿ ಓಂ ನಮಃ ಶಿವಾಯ ಎಂದು ಕಮೆಂಟ್ ಮಾಡಲು ಮರಿಬೇಡಿ. ಕಾರ್ತಿಕ ಮಾಸವನ್ನು ಶಿವನ ಆರಾಧನೆಗೆ ಶ್ರೇಷ್ಠ ಮಾಸವೆಂದು ಕರೆಯಲಾಗುವುದು. ಈ ತಿಂಗಳನ್ನು ಸಾಧನೆಯ ಮಾಸ ಎಂದು ಹೇಳಲಾಗುವುದು. ಈ ಅವಧಿಯಲ್ಲಿ ಮಾಡುವ ಧಾರ್ಮಿಕ ಕಾರ್ಯಗಳಿಗೆ ತುಂಬಾನೇ ಮಹತ್ವವಿದೆ. ಇದು ಚಳಿಗಾಲದ ಸಮಯ ಕೂಡ ಹೌದು. ಈ ತಿಂಗಳಿನಲ್ಲಿ ಆಹಾರ ಪದ್ಧತಿಯಲ್ಲಿ ಕೆಲವೊಂದು ಬದಲಾವಣೆ ಮಾಡಬೇಕೆಂದು ಹೇಳಲಾಗುವುದು. ಕಾರ್ತಿಕ ಮಾಸದ ಪ್ರತಿದಿನವೂ ಪರ್ವದಿನವೇ. ಈ ಮಾಸವು ವನವಿಹಾರಗಳಿಗೆ, ವನಭೋಜನಗಳಿಗೆ ಅನುಕೂಲವಾದ ಕಾಲ. ಶಿವನನ್ನ ಏಕಕಾಲದಲ್ಲಿ ಆರಾಧಿಸಿ ಮುಕ್ತಿಯನ್ನ ಪಡೆಯಲು ಭಕ್ತ ಜನರಿಗೆ ದೊರೆತ ದೊಡ್ಡವರ ಈ ಕಾರ್ತಿಕ ಮಾಸ. ಕಾರ್ತಿಕ ಮಾಸ ಬಂದಾಗ ಸೂರ್ಯನ ಬೆಳಕು ಕಡಿಮೆಯಾಗುತ್ತದೆ, ಚಳಿ ಹೆಚ್ಚಾಗುತ್ತದೆ, ಆರೋಗ್ಯ ಸಮಸ್ಯೆಗಳು ಹೆಚ್ಚಾಗುತ್ತವೆ, ದೇಹದ ನೋವುಗಳು ಹೆಚ್ಚಾಗುತ್ತವೆ. ಈಗಾಗಲೇ ರೋಗಗಳು ಇರುವವರಿಗೆ ಆ ರೋಗಗಳು ಇನ್ನೂ ಹೆಚ್ಚಾಗುತ್ತವೆ. ಇಂತಹ ಆರೋಗ್ಯ ಸಮಸ್ಯೆಗಳನ್ನು ತಡೆಯಲು ನಮ್ಮ ಮಹರ್ಷಿಗಳು ಕೆಲವು ಆಹಾರ ನಿಯಮಗಳನ್ನು ರೂಪಿಸಿದ್ದಾರೆ. ಈ ಆಹಾರ ನಿಯಮಗಳು ಪಾಲಿಸಿದರೆ ನಮಗೆ ಒಳ್ಳೆಯದು, ಯಾವುದೇ ಆರೋಗ್ಯ ಸಮಸ್ಯೆಗಳು ಬರುವುದಿಲ್ಲ. ಪದ್ಮಪುರಾಣದಲ್ಲಿ ಹೇಳಿರುವ ಪ್ರಕಾರ ಕಾರ್ತಿಕ ಮಾಸದಲ್ಲಿ ಯಾವುದೇ ಕಾರಣಕ್ಕೂ ಮನೆಯಲ್ಲಿ ಮಾಂಸಾಹಾರವನ್ನು ಬೇಯಿಸಬಾರದು, ತಿನ್ನಬಾರದು. ನಾನ್ ವೆಜ್ಜನ್ನು ಸಂಪೂರ್ಣವಾಗಿ ನಿಲ್ಲಿಸಬೇಕು. ಮೊಟ್ಟೆ, ಚಿಕನ್, ಮಟನ್, ಸೀಗಡಿ, ಒಣ ಸೀಗಡಿ, ಒಣ ಮೀನು, ಏಡಿ ಇಂತಹ ಯಾವುದನ್ನು ಕಾರ್ತಿಕ ಮಾಸದಲ್ಲಿ ಮುಟ್ಟಬಾರದು ಎಂದು ಧರ್ಮಪುರಾಣದಲ್ಲಿದೆ. ಮೊಟ್ಟೆ ಕೂಡ ನಾನ್ ವೆಜ್ ಆಗಿರುವುದರಿಂದ ಮೊಟ್ಟೆಯನ್ನು ಸಹ ತಿನ್ನಬಾರದು.
ಆದ್ದರಿಂದ ಕಾರ್ತಿಕ ಮಾಸದಲ್ಲಿ ಮನೆಯಲ್ಲಿರುವ ಮಹಿಳೆಯರು ನಾನ್ವೆಜ್ ಅಡುಗೆ ಮಾಡಬಾರದು. ಈ ಮಾಸವಿಡೀ ಯಾರು ನಾನ್ವೆಜ್ ತಿನ್ನಬಾರದು. ಯಾವುದೇ ರೂಪದಲ್ಲಿಯೂ ಈ ತಿಂಗಳು ನಾನ್ವೆಜ್ ತಿನ್ನಬಾರದು. ಮನೆಯಲ್ಲಿ ಮಾತ್ರವಲ್ಲದೆ ಹೊರಗಡೆ ನೂಡಲ್ಸ್ ಅಂಗಡಿಗಳ ಬಳಿ, ರೆಸ್ಟೋರೆಂಟ್ಗಳಲ್ಲಿ, ಬಜ್ಜಿ ಅಂಗಡಿಗಳ ಬಳಿ ಎಲ್ಲಿಯೂ ನಾನ್ವೆಜ್ ತಿನ್ನಬಾರದು. ನೂಡಲ್ಸ್ ರೂಪದಲ್ಲಿ, ಪಿಜ್ಜಾ ರೂಪದಲ್ಲಿ, ಬಜ್ಜಿ ಪಕೋಡ ರೂಪದಲ್ಲಿ ಯಾವುದೇ ರೀತಿಯಲ್ಲಿಯೂ ನಾನ್ವೆಜ್ ಅನ್ನು ಮುಟ್ಟಬಾರದು. ಆದ್ದರಿಂದ ಕಾರ್ತಿಕ ಮಾಸದಲ್ಲಿ ಮನೆಯಲ್ಲಿ ಅಥವಾ ಹೊರಗೆ ಎಲ್ಲಿಯೂ ಮಾಂಸಾಹಾರವನ್ನು ಸೇವಿಸಬಾರದು ಎಂಬುದನ್ನು ಎಲ್ಲರೂ ನೆನಪಿನಲ್ಲಿಟ್ಟುಕೊಳ್ಳಿ. ಕಾರ್ತಿಕ ಮಾಸದಲ್ಲಿ ಮಾಂಸಾಹಾರ ಸೇವಿಸಿದರೆ ಮುಂದಿನ ಜನ್ಮದಲ್ಲಿ ಹಂದಿಗಳಾಗಿ ಹುಟ್ಟುತ್ತಾರೆಂದು ಶಾಸ್ತ್ರಗಳು ಹೇಳುತ್ತವೆ. ಆದ್ದರಿಂದ ಕಾರ್ತಿಕ ಮಾಸದಲ್ಲಿ ಒಂದು ತಿಂಗಳ ಕಾಲ ಮಾಂಸ ತಿನ್ನದೆ ಎಚ್ಚರಿಕೆಯಿಂದ ಇರಿ ಎಂಬುದನ್ನು ಎಲ್ಲರೂ ನೆನಪಿನಲ್ಲಿಟ್ಟುಕೊಳ್ಳಿ. ಆದರೆ ಕೆಲವರಿಗೆ ಆರೋಗ್ಯ ಸರಿಯಾಗಿರುವುದಿಲ್ಲ, ಅಂಥವರಿಗೆ ವೈದ್ಯರು ಕಡ್ಡಾಯವಾಗಿ ಮಾಂಸ ತಿನ್ನಲು ಹೇಳುತ್ತಾರೆ. ಹಾಗೆ ಆರೋಗ್ಯ ಸರಿ ಇಲ್ಲದವರು ನಿಶ್ಚಿಂತೆಯಿಂದ ಮಾಂಸಾಹಾರ ಸೇವಿಸಬಹುದು. ಏಕೆಂದರೆ ನಮ್ಮ ಶಾಸ್ತ್ರಗಳಲ್ಲಿ ಆರೋಗ್ಯ ಸರಿ ಇಲ್ಲದವರು ಈ ನಿಯಮಗಳನ್ನು ಪಾಲಿಸದಿದ್ದರೂ ಯಾವುದೇ ದೋಷವಿರುವುದಿಲ್ಲ ಎಂದು ಹೇಳಿದ್ದಾರೆ. ಆದ್ದರಿಂದ ಅನಿವಾರ್ಯವಾದವರು ಮಾಂಸಾಹಾರ ಸೇವಿಸಬಹುದು. ಹಾಗೆಯೇ ಕೆಲವರು ತಮ್ಮ ಪತ್ನಿಯರು ಮಾಂಸಾಹಾರ ಬೇಯಿಸುವುದಿಲ್ಲ ಎಂದು ಅವರನ್ನು ಹೊಡೆಯುತ್ತಾರೆ. ಅಂತಹ ಮಾತು ಕೇಳದ ಗಂಡನನ್ನ ಹೊಂದಿರುವ ಹೆಂಡತಿಯರು ನಾನ್ವೆಜ್ ಮಾಡಿ ಅವರಿಗೆ ಬಡಿಸಿ ಅಷ್ಟೇ ಹೊರತು ನೀವು ಜಗಳವಾಡಬೇಡಿ. ಸಾಧ್ಯವಾದವರು ಮಾತ್ರ ನಾನ್ವೆಜ್ನಿಂದ ದೂರವಿರಿ. ಆದರೆ ಕಾರ್ತಿಕ ಮಾಸದಲ್ಲಿ ಮಾಂಸಾಹಾರ ಸೇವಿಸಬಾರದು ಎಂಬ ವಿಷಯ ಬಹುತೇಕ ಎಲ್ಲರಿಗೂ ತಿಳಿದಿದೆ. ಆದರೆ ಯಾರಿಗೂ ತಿಳಿಯದ ವಿಷಯ ಏನೆಂದರೆ, ಕಾರ್ತಿಕ ಮಾಸದಲ್ಲಿ ಮಾಂಸಾಹಾರ ಒಂದೇ ಅಲ್ಲ, ಕೆಲವು ತರಕಾರಿಗಳನ್ನು ಸಹ ತಿನ್ನಬಾರದು. ಇಲ್ಲವೆಂದು ಈ ತರಕಾರಿಗಳನ್ನು ತಿಂದರೆ ನೀವು ಎಷ್ಟು ಪೂಜೆ ಮಾಡಿದರೂ ಫಲ ಮಾತ್ರ ಸಿಗುವುದಿಲ್ಲ. ಇನ್ನು ಕಾರ್ತಿಕ ಮಾಸದ 30 ದಿನಗಳಲ್ಲಿ ಯಾವ ತರಕಾರಿಗಳನ್ನು ತಿನ್ನಬಾರದು ಎನ್ನುವ ವಿಷಯಕ್ಕೆ ಬಂದರೆ ನುಗ್ಗೆಕಾಯಿ, ಸೋರೆಕಾಯಿ, ಬದನೆಕಾಯಿ, ಕುಂಬಳಕಾಯಿ, ಮೂಲಂಗಿ, ಅಣಬೆಗಳು ಈ ಥರ ತರಕಾರಿಗಳನ್ನು ಕೂಡ ಕಾರ್ತಿಕ ಮಾಸದಲ್ಲಿ ತಿನ್ನಬಾರದು. ಪಲ್ಯಗಳ ರೂಪದಲ್ಲಿರಬಹುದು, ಫ್ರೈಗಳ ರೂಪದಲ್ಲಿರಬಹುದು, ಚಟ್ನಿಗಳ ರೂಪದಲ್ಲಿರಬಹುದು, ಸಂಡಿಗೆಗಳ ರೂಪದಲ್ಲಿರಬಹುದು, ಬೇಳೆಗಳಲ್ಲಿ, ಸಾಂಬಾರ್ಗಳಲ್ಲಿ ಸೇರಿಸಿಕೊಂಡಿರಬಹುದು. ಯಾವುದೇ ರೂಪದಲ್ಲಿಯೂ ಕೂಡ ಈ ಒಂದು ತಿಂಗಳು ಈ ತರಕಾರಿಗಳನ್ನು ತಿನ್ನಬಾರದು. ಇವುಗಳನ್ನು ಅಡುಗೆ ಮಾಡಿ ತಿಂದರೆ ಅಥವಾ ಬೇರೆ ಯಾವುದೇ ರೂಪದಲ್ಲಿ ಸೇವಿಸಿದರೆ ಇಲ್ಲದ ಕಷ್ಟಗಳು ಬರುತ್ತವೆ. ನೀವು ಮಾಡುವ ಪೂಜೆಗಳಿಗೆ ಫಲ ಸಿಗುವುದಿಲ್ಲ, ಅನಾರೋಗ್ಯ ಸಮಸ್ಯೆಗಳು ಬರುತ್ತವೆ, ಕೈಯಲ್ಲಿರುವ ಹಣವೆಲ್ಲ ಖರ್ಚಾಗಿ ಹೋಗುತ್ತದೆ, ಇನ್ನೊಬ್ಬರ ಬಳಿ ಕೈಚಾಚಿ ಭಿಕ್ಷೆ ಬೇಡುವ ಸ್ಥಿತಿಗೆ ತಲುಪುತ್ತೀರಿ. ಕಾರ್ತಿಕ ಮಾಸದಲ್ಲಿ ಈ ತರಕಾರಿಗಳನ್ನು ತಿನ್ನಬಾರದು ಎಂಬ ವಿಷಯ ಅನೇಕರಿಗೆ ತಿಳಿದಿಲ್ಲ. ಕೇವಲ ಮಾಂಸಾಹಾರ ಒಂದನ್ನೇ ತಿನ್ನಬಾರದು ಎಂದುಕೊಳ್ಳುತ್ತಾರೆ. ಆದರೆ ಕಾರ್ತಿಕ ಮಾಸದ ತಿಂಗಳುಗಳಲ್ಲಿ ಮಾಂಸಾಹಾರದ ಜೊತೆಗೆ ಈ ತರಕಾರಿಗಳನ್ನು ಸಹ ತಿನ್ನಬಾರದು.
ತಿಳಿದಿದ್ದರೂ ತಿಂದರೆ ನಂತರ ಭವಿಷ್ಯದಲ್ಲಿ ಅನೇಕ ರೀತಿಯ ಕಷ್ಟಗಳನ್ನು ಅನುಭವಿಸುವಿರಿ. ಆದ್ದರಿಂದ ಯಾರೂ ಈ ತಿಂಗಳು ಈ ತರಕಾರಿಗಳನ್ನು ತಿನ್ನದೆ ಜಾಗರೂಕರಾಗಿರಿ. ಬೂದುಗುಂಬಳಕಾಯಿ ಮತ್ತು ಸಿಹಿ ಕುಂಬಳಕಾಯಿ ಎರಡನ್ನೂ ಕಾರ್ತಿಕ ಮಾಸದಲ್ಲಿ ತಿನ್ನಬಾರದು. ಕೆಲವರು ಇವುಗಳಿಂದ ಜ್ಯೂಸ್ ಮಾಡಿ ಕುಡಿಯುತ್ತಾರೆ. ಕುಂಬಳಕಾಯಿ ಜ್ಯೂಸ್ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಆದರೆ ಕಾರ್ತಿಕ ಮಾಸದಲ್ಲಿ ಈ ಜ್ಯೂಸ್ಗಳನ್ನು ಕುಡಿಯಬಾರದು. ಕುಂಬಳಕಾಯಿ ಪಲ್ಯವನ್ನು ತಿನ್ನಬಾರದು ಎಂಬುದನ್ನು ನೆನಪಿನಲ್ಲಿಡಿ. ಈ ಪಲ್ಯಗಳಲ್ಲದೆ ಈರುಳ್ಳಿ, ಬೆಳ್ಳುಳ್ಳಿ, ಇಂಗು ಬಳಸಬಾರದು. ಕಲ್ಲಂಗಡಿ, ಬೇಲದ ಹಣ್ಣನ್ನು ತಿನ್ನಬಾರದು. ಹಾಗೆಯೇ ಹೆಚ್ಚು ಎಣ್ಣೆಯಲ್ಲಿ ಬೇಯಿಸಿದ ಫ್ರೈ ಪಲ್ಯಗಳನ್ನು ಚೆನ್ನಾಗಿ ಕ್ರಯ ಮಾಡಿದವುಗಳನ್ನು ತಿನ್ನಬಾರದು. ಎಣ್ಣೆ ಕಡಿಮೆ ಇರುವ ಪದಾರ್ಥಗಳನ್ನು ತಿಂದರೆ ಒಳ್ಳೆಯದು. ಇವೇ ಈ ಕಾರ್ತಿಕ ಮಾಸದಲ್ಲಿ ಪಾಲಿಸಬೇಕಾದ ಆಹಾರ ನಿಯಮಗಳು. ಈ ಕಾರ್ತಿಕ ಮಾಸದಲ್ಲಿ ಖಂಡಿತವಾಗಿಯೂ ತಿನ್ನಬೇಕಾದ ಒಂದು ಪಲ್ಯವಿದೆ. ಆ ಪಲ್ಯ ಯಾವುದು ಎಂದರೆ ಬಚ್ಚಲಿ ಪಲ್ಯ. ಅಂದರೆ ಕಂದಗಡ್ಡೆ ಇರುತ್ತದೆ ಅಲ್ಲವೇ, ಆ ಕಂದಗಡ್ಡೆ ಮತ್ತು ಬಚ್ಚಲಿ ಸೊಪ್ಪನ್ನು ಸೇರಿಸಿ ಬೇಯಿಸಿ ತಿನ್ನಬೇಕು. ಕಾರ್ತಿಕ ಮಾಸದಲ್ಲಿ ಈ ಕಂದ ಬಚ್ಚಲಿ ಪಲ್ಯವನ್ನು ಎಷ್ಟು ಹೆಚ್ಚು ತಿಂದರೆ ಅಷ್ಟು ಒಳ್ಳೆಯದು, ಅಷ್ಟು ಒಳ್ಳೆಯದಾಗುತ್ತದೆ ಕೂಡ, ಅಷ್ಟು ಆರೋಗ್ಯವಾಗಿರುತ್ತಾರೆ ಎಂದು ಶಾಸ್ತ್ರಗಳು ಹೇಳುತ್ತವೆ. ಆದ್ದರಿಂದ ಕಾರ್ತಿಕ ಮಾಸದಲ್ಲಿ ಎಲ್ಲರೂ ಕಡ್ಡಾಯವಾಗಿ ಈ ಪಲ್ಯವನ್ನು ಒಮ್ಮೆಯಾದರೂ ತಿನ್ನಿ ಶುಭ ಫಲಿತಾಂಶಗಳನ್ನು ಪಡೆಯಿರಿ. ಕಾರ್ತಿಕ ಮಾಸದಲ್ಲಿ ಯಾರಿಗಾದರೂ ಬೆಳಿಗ್ಗೆ ಸ್ನಾನ ಮಾಡಲು ಸಾಧ್ಯವಾಗದಿದ್ದರೆ ಕಾರ್ತಿಕ ಮಾಸದ ಕೊನೆಯ 3 ದಿನಗಳಲ್ಲಿ ತ್ರಯೋದಶಿ, ಚತುರ್ದಶಿ ಮತ್ತು ಪೂರ್ಣಿಮೆಯಂದು ಓಂಕಾರವನ್ನು ಜಪಿಸುವುದರಿಂದ ಅವರು ಬೆಳಿಗ್ಗೆ ಸೂರ್ಯೋದಯಕ್ಕೆ ಮುಂಚಿತವಾಗಿ ಸ್ನಾನ ಮಾಡಿದ ಪ್ರಯೋಜನಗಳನ್ನು ಪಡೆದುಕೊಳ್ಳುತ್ತಾರೆ. ಇವತ್ತಿನ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಎಲ್ಲರಿಗೂ ಶುಭವಾಗಲಿ. ಈ ವಿಚಾರಗಳು ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತಿದ್ದೇನೆ. ಇಷ್ಟ ಆಗಿದ್ರೆ ನಮ್ಮ ಚಾನೆಲ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಈ ವಿಡಿಯೋವನ್ನು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಗ್ರೂಪಲ್ಲಿ ಹೆಚ್ಚು ಹೆಚ್ಚು ಶೇರ್ ಮಾಡಿ. ಎಲ್ಲರೂ ಭಕ್ತಿಯಿಂದ ಓಂ ನಮಃ ಶಿವಾಯ ಅಂತ ಕಮೆಂಟ್ ಮಾಡಿ. ಧನ್ಯವಾದಗಳು.